ಚಂದನ್ ಶೆಟ್ಟಿ ಅವರೇ ಕೂಡ ಎಸ್ ಸ್ಟಾರ್ಟ್ ಸಂಜನಾ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಇವತ್ತು ಬಂದಿರೋದಕ್ಕೆ ಮೊದಲನೇದಾಗಿ ನವರಸನ್ ಸರ್ ಅಪೂರ್ವ ಚಂದನ್ ಕಂಗ್ರಾಚ್ಯುಲೇಷನ್ಸ್ ಫ್ರಮ್ ಅ ವೆರಿ ಲಾಂಗ್ ಟೈಮ್ಸ್ ಲಾಂಗ್ ಜರ್ನಿ ಸೂತ್ರಧಾರಿ ತುಂಬಾ ಟೈಮ್ ಇಂದ ಒಂದು ಒಳ್ಳೆ ರಿಲೀಸ್ ಅಂತ ವೇಟ್ ಮಾಡ್ತಾ ಇದ್ದು ಬಟ್ ಐ ವೆರಿ ಹ್ಯಾಪಿ ಮೇ ಒಂಬತ್ತಕ್ಕೆ ಸೂತ್ರಧಾರಿ ರಿಲೀಸ್ ಆಗ್ತಾ ಇದೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಸುತ್ತಧಾರಿ ಸಿನಿಮಾದಲ್ಲಿ ಡ್ಯಾಶ್ ಅನ್ನೋ ಒಂದು ಸಾಂಗ್ನ ಚಂದನ್ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದೀನಿ ಅಂಡ್ ನಿಮ್ಗೆಲ್ಲರ ಸಪೋರ್ಟ್ ಇಂದ ಟ್ವೆಂಟಿ ಸಿಕ್ಸ್ ಪ್ಲಸ್ ಮಿಲಿಯನ್ ವ್ಯೂಸ್ ಆಗಿದೆ ರಿಲೀಸ್ ಆದಾಗ ಹಲವಾರು ಕಡೆ ಟ್ರೆಂಡಿಂಗ್ ಅಲ್ಲಿ ಇತ್ತು ವೈರಲ್ ಆಗಿತ್ತು ಸೊ ಥ್ಯಾಂಕ್ ಯು ಸರ್ ಡ್ಯಾಶ್ ಸಾಂಗ್ಗೆ ನನಗೆ ಥ್ಯಾಂಕ್ ಯು ಚಂದ್ರನ್ ವೆರಿ ಹ್ಯಾಪಿ ಆ್ಯಂಡ್ ಸೂತ್ರಧಾರಿ ಸಿನಿಮಾ ಕೂಡ ಅಫ್ಕೋರ್ಸ್ ನಾನು ಸಿನ್ಮಾ ನೋಡಿಲ್ಲ ಬಟ್ ಕತೆ ಕೇಳಿದ್ದೀನಿ ಇಟ್ಸ್ ವಂಡರ್ಫುಲ್ ಸ್ಕ್ರಿಪ್ಟ್ ಅಂಡ್ ಕಿರಣ್ ಅವರೇ ಕಂಗ್ರ್ಯಾಚುಲೇಷನ್ಸ್ ಅಂದ್ರೆ ಅನೌನ್ಸ್ಮೆಂಟ್ ಆಫ್ ದಿ ಡೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ನೀವೆಲ್ಲರೂ ಡ್ಯಾಶ್ ಸಾಂಗ್ಗೆ ಸಪೋರ್ಟ್ ಮಾಡಿರೋ ಹಾಗೆ ಸಿನಿಮಾ ರಿಲೀಸ್ಗೆ ಕೂಡ ಸಪೋರ್ಟ್ ಮಾಡಿ ನೀವೆಲ್ಲರೂ ಯು ಯು ಆಲ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ಇವಾಗ ಸಿನಿಮಾನ ಜನಕ್ಕೆ ರೀಚ್ ಮಾಡಿಸೋದ್ರಲ್ಲಿ ಸೊ ದಯವಿಟ್ಟು ಸಿನಿಮಾ ಹಾಗೆ ಸಿನಿಮಾ ಜೊತೆ ನಿಂತ್ಕೊಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಂಡ್ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಸಂಜನಾ ಅವರೇ ಅಪೂರ್ವ ಅವರೇ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇರೋದ್ರಿಂದಾಗಿ ಸೂತ್ರಧಾರಿಯ ನಿಹಾಯಿಕ್ ಎಷ್ಟು ಖುಷಿ ಆಗ್ತಾ ಇದೆ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದಂಥ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ತುಂಬ ಧನ್ಯವಾದಗಳು ಸೊ ಸೂತ್ರಧಾರಿ ಸಂಜನ್ ಅವರು ಹೇಳಿದ್ರಾಗೆ ತುಂಬ ಲಾಂಗ್ ಜರ್ನಿ ಸೊ ತುಂಬ ಎಮೋಷನ್ಸ್ ಇರುವಂಥ ಸಿನ್ಮಾ ಇದು ನಾವು ಹೇಳ್ತಾನೆ ಬಂದಿದ್ದೀವಿ ಸಿನ್ಮಾದ ಬಗ್ಗೆ ಬಟ್ ಅನೌನ್ಸ್ ಡೇಟ್ ಯಾವಾಗ ಅಂತ ಗೊತ್ತಿರಲಿಲ್ಲ ಸೊ ಮೇ ನೈನ್ತ್ ಸೂತ್ರಧಾರಿ ಸಿನಿಮಾ ಬರ್ತಾ ಇದೆ ಇದು ಹೇಗಾಗುತ್ತೆ ಅಂದರೆ ಎಕ್ಸಾಮ್ ಬರೆದ್ಬಿಟ್ಟು ನಾವು ರೀಸೆಂಟ್ಲಿ ವೇಟ್ ಮಾಡುತ್ತಾರ ಸೊ ತುಂಬಾ ಅನೌನ್ಸ್ ಮಾಡಿದ್ದಾರೆ ಖುಷಿ ಇದೆ ತುಂಬಾ ಅಂದ್ರೆ ಇದೆ ಹೇಳಿದಾಗೆ ಅವರು ಹಬ್ಬ ಮಾಡ್ತೀವಿ ಅಂತ ಹೇಳಿ ಸೊ ಆ ಹಬ್ಬ ಮಾಡೋದಕ್ಕೆ ನಾವೆಲ್ಲ ತಯಾರಿ ಮಾಡ್ಕೋಬೇಕು ಸೊ ಹಾಗೆ ಚಂದ್ರನ್ ಜೊತೆ ಕೆಲಸ ಮಾಡಿದ್ದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಯಾಕೆಂದರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆ್ಯಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಬಟ್ ಅವರು ಎಲ್ಲೂ ಕೂಡ ಆ ಥರ ಎಲ್ಲೂ ಗೊತ್ತಾಗೋದಿಲ್ಲ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದು ನನಗೆ ತುಂಬ ತುಂಬ ಆಯಿತು ಹಾಗೆ ಈ ಒಂದು ಆಪರ್ಚುನಿಟಿ ನನ್ನ ಸೂತ್ರಧಾರಿ ಸಿನಿಮಾಗೆ ಆಯ್ಕೆ ಆಗೋದಕ್ಕೆ ನಮ್ಮ ನವರಸನ್ ಸಂಚಾರ ತುಂಬ ಮುಖ್ಯವಾದ ಕಾರಣ ಸೊ ಏನು ಈ ಸಿನಿಮಾ ಇವತ್ತಿಷ್ಟು ಚೆನ್ನಾಗಿ ಬರುತ್ತೆ ಯಾಕೆಂದರೆ ನಾನು ಆಲ್ರೆಡಿ ಸಾಂಗ್ಸ್ ನೋಡಿದ್ದೀನಿ ಸಮ್ ಕ್ಲಿಪ್ಸ್ ನೋಡಿದ್ದೀನಿ ಸೊ ತುಂಬ ಚೆನ್ನಾಗಾಗಿದೆ ಒಂದ್ ಒಳ್ಳೆ ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ ಅದನ್ನ ಥಿಯೇಟರ್ ವರ್ಗೂ ತರೋದು ದೊಡ್ಡ ವಿಷಯ ಎಷ್ಟೋ ಸಿನಿಮಾಗಳು ಅಲ್ಲೇ ಉಳ್ಕೊಳ್ಳುತ್ತೆ ಬಟ್ ನಮ್ ಸಿನ್ಮಾ ಇವತ್ತು ರಿಲೀಸ್ ಆಗ್ತಿದೆ ಅನ್ನೋದೇ ನಮ್ಗೆ ತುಂಬಾ ಖುಷಿ ಸೊ ಒಂದ್ ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಕನ್ನಡಿಗ ಕೈ ಹಿಡಿರಿ ಅಂತ ಕೇಳ್ತೀನಿ ಯಾಕೆಂದ್ರೆ ಒಂದ್ ಒಳ್ಳೆ ಸಿನಿಮಾ ಎಷ್ಟೋ ಸಿನಿಮಾಗಳು ಇವತ್ತು ಎಷ್ಟು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಬಟ್ ಯಾರಿಗೂ ಗೊತ್ತಾಗ್ತಿಲ್ಲ ಹಾಗೆ ಹೋಗ್ತಾ ಇದೆ ಸೊ ಕನ್ನಡ ಸಿನಿಮಾನ ಕನ್ನಡಿಗರೇ ನೋಡಿ ಬೆಳೆಸಬೇಕು ಸೊ ಎಲ್ಲರೂ ಕೂಡ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಹಾಗೆ ನಮ್ಮ ಡೈರೆಕ್ಟರ್ ಸರ್ ಡೆಬ್ಯೂ ಸಿನಿಮಾ ಆಗಿರೋ ಕಿರಣ್ ಸರ್ ಅವ್ರಿಗೂ ಸೊ ಇಡೀ ನಮ್ಮ ತಂಡಕ್ಕೆ ಒಳ್ಳೆಯದಾಗಬೇಕು ಹಾಗೆ ನಮ್ಮ ದಾಸ್ ಸರ್ ಈ ಸಿನಿಮಾದಲ್ಲಿ ನನ್ನ ತುಂಬ ಕ್ಯೂಟಾಗಿ ಸ್ವಲ್ಪ ಸ್ವಲ್ಪ ಆಗಿ ತೋರಿಸಿದ್ದಾರೆ ಸೊ ನಾನು ಈ ಸಿನಿಮಾದಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ ಹಾಗೆ ಡ್ಯಾಶ್ ಸಾಂಗ್ ಮೂಲಕ ಎಲ್ಲರೂ ರಂಜಿಸಿರೋದು ಗೊತ್ತೇ ಇದೆ ನಮ್ಮ ಬೆಸ್ಟ್ ಸಂಜನಾ ಅವರು ತುಂಬಾ ಹಾಟ್ ಅಂಡ್ ಸ್ವೀಟ್ ಕ್ಯೂಟ್ ಆಗಿ ಕಾಣಿಸ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನೀವು ಬಂದಿದ್ದಕ್ಕೆ ಇವತ್ತು ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಅಷ್ಟೇ ಥ್ಯಾಂಕ್ ಯು ಸೋ ಮಚ್ ಅಪೂರ್ವ ಎಸ್ ಚಂದನ್ ಶೆಟ್ಟಿ ಅವರೇ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ಫಸ್ಟ್ ಆಲ್ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ ಮೊದಲಿಗೆ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೆ ನಮ್ಮ ಈ ಸೂತ್ರಧಾರಿ ಸಿನಿಮಾ ಡೇಟ್ ನ ಅನೌನ್ಸ್ ಮಾಡಿಕೊಟ್ಟಂತ ಪ್ರೊಡ್ಯೂಸರ್ಸ್ ಚೇತನ್ ಗೌಡ್ರಿಗೆ ರಾಜೇಶ್ ಅವ್ರಿಗೆ ಹಾಗೆ ಮುನೇ ಗೌಡ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಚಿತ್ರ ತಂಡಕ್ಕೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ಅಂಡ್ ನವರಸನ್ ಅವ್ರಿಗೆ ಮೂರು ಜನನು ತ್ರಿಮೂರ್ತಿಗಳ ತರ ತುಂಬಾ ಚೆನ್ನಾಗಿ ಸಿನಿಮಾನ ತಲೆ ಮೇಲೆ ತರಕ್ಕೆ ತುಂಬಾ ಪ್ರಯತ್ನ ಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆಕ್ಟರ್ ಆಗಿ ನನ್ನ ಚೂಸ್ ಮಾಡಬೇಕು ಕೂಡ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ ಬಿಕಾಸ್ ನಾನು ಡೆಬ್ಯೂ ಮೂವಿ ಆಗಿತ್ತು ಆಲ್ರೆಡಿ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ರು ಒಬ್ಬ ಹೊಸ ಹುಡುಗನ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾನ್ಸ್ ಸಾಂಗ್ ಆ್ಯಕ್ಚುಲಿ ನನಗೂ ಪರ್ಸ್ನಲ್ ಫೇವ್ರೆಟ್ ಸಾಂಗಲ್ಲು ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಆ್ಯಂಡ್ ಹಾಡು ತುಂಬ ಚೆನ್ನಾಗಿ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸಿದಿರ ಅದು ಒಂದು ರೀಸನ್ ಆ್ಯಂಡ್ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬಾ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ಮೀಟ್ ಕಾರಣ ಸೂತ್ರಧಾರಿ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನ್ಮಾ ಇದು ಆಸ್ ಅ ಲೀಡ್ ಆಕ್ಟರ್ ಆಗಿ ದಿನ ನನಗೆ ಸಪೋರ್ಟ್ ಮಾಡಿದೀರ ನಾನು ಮಾಡಿರೋ ಹಾಟ್ಗಳೆಲ್ಲ ಕೇಳಿದೀರ ಇಷ್ಟಪಟ್ಟಿದೀರ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಒಂದು ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತೀವಿ ನನ್ನ ಲೈಫ್ ಅಲ್ಲಿ ಎಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ನಂದು ಅವ್ರದ್ದು ಮದ್ವೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನನ್ಗೊಬ್ರು ಫೋನ್ ಮಾಡಿದ್ರು ನನ್ ಪರ್ಷದವ್ರನ್ನ ಏ ಏನಪ್ಪಾ ಸಂಜನ ಇರುತ್ತೆ ಮದ್ವೆ ಅಂತ ಏ ಇಲ್ಲ ಸರ್ ಅಂದ್ರೆ ಸುಂದಿರ ಗೊತ್ತು ನನ್ಗೆ ಗೊತ್ತಿಲ್ಲ ನನ್ ಮದ್ವೆ ಅವ್ರಿಗೆ ಗೊತ್ತಂತ ಅದ್ ಹಿಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನ ಅವರೇ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲ ಅಂದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಲ್ಲದೆ

ಅಂತ ಹೇಳಿದ್ರು ತಿರ್ಗಾ ಇನ್ನೊಂದು ಹಾಕ್ತಾರೆ ಸರ್ ಅದ್ ಹೇಳ್ದೆ ಅದಕ್ಕೆ ಒಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಇವಾಗ ನೀವು ಮಾತಾಡದಿರೋರ್ಗು ಅವರಿಗೆ ಏನ್ ಬೇಕಾದರೂ ಅವ್ರು ಪರ್ಕೊಳಕ್ಕೆ ಜಾಗ ಇರುತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರಿಗೆ ನೀನ್ ಮಾತಾಡೋಕ್ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳ್ದಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅಷ್ಟೇ ಓಕೆ ಎಂದಾಗುತ್ತೆ

ನೀವೇ ನನ್ನ ಸ್ಟೇಮಿನಾ ಬೇಕಿತ್ತ ಅಂತ ಅನ್ಸ್ತಾಯಿದ್ರು figures like 9 0 face like ಸರ್ face ಆಯ್ತಾ ಆ ಸರ್ ಪಾ ಬೆನಿಫಿಟ್ ಲಂಜರ್ ಸ್ಕಿಟ್ಟಿಂಗ್ ಅಂತನೆ ಮೇ ಉಮ್ಮತ್ತಿಗೆ ಸಿನಿಮಾ ರಿಲೀಸ್ ಆಗುತ್ತೆ थैंक यू यस ಈಗ ಎಸ್ ಸರ್ ಆದರ ಅದಕ್ಕೂ ಮೊದಲು ಅದಕ್ಕೂ ಮೊದಲು ಇಲ್ಲಿ ಹೇಗೂ ನೀವು ಎಲ್ಲರೂ ಇರೋದ್ರಿಂದಾಗಿ ನಮ್ಮ ಟ್ವೆಂಟಿ ಸಿಕ್ಸ್ ಮಿಲಿಯನ್ ಕ್ರಾಸ್ ಆಗಿರೋ ಡ್ಯಾಶ್ ಸಾಂಗ್ ಒಂದು ಹುಕ್ ಸ್ಟೆಪ್ ಎಲ್ಲರೂ ಹಾಕ್ಬೇಕು ಅನ್ನೋದು ನಮ್ಮ ಆಸೆ ಹಾಗಾಗಿ ಸಾಂಗ್ ರೆಡಿ ಇದೆಯಲ್ಲ ಕಾಣ್ತೀವಿ